ಶಿವಾಜಿನಗರದಲ್ಲಿ ಕರ್ನಾಟಕ ಸ್ವಯಂ ಸೇವಕರ ವೇದಿಕೆ ವತಿಯಿಂದ ವಿಶ್ವ ಮಾನವ ರಾಷ್ಟ್ರಕವಿ ಕುವೆಂಪುರವರ ಸವಿನೆನಪು ಹಾಗೂ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಜವಾಬ್ದಾರಿಯನ್ನು ಸಾಹಿತಿಗಳು, ಚಿಂತಕರು, ಚಲನಚಿತ್ರ ನಿರ್ದೇಶಕರು, ಅಸಂಘಟಿತರು, ರಾಜಕೀಯ ಮುಖಂಡರು ಹಾಗೂ ಕೃಷಿಕರಾದ ನಾಗತಿಹಳ್ಳಿ ರಮೇಶ್ ಹಾಗೂ ಅಧ್ಯಕ್ಷರಾದ ಧನಂಜಯರವರ ನೇತೃತ್ವದಲ್ಲಿ ಬಹಳ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮ ಸ್ವಾಮೀಜಿಗಳಿಂದ ಹಾಗೂ ಗಣ್ಯರಿಂದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬೆಳಗ್ಗೆ ಉಚಿತ ಆರೋಗ್ಯ ಶಿಬಿರ, ಮಧ್ಯಾಹ್ನ ಊಟದ ವ್ಯವಸ್ಥೆ ಹಾಗೂ ಸಂಜೆ ಗಣ್ಯರಿಂದ ಕಾರ್ಯಕ್ರಮಕ್ಕೆ ಚಾಲನೆ ಮತ್ತು ಗಣ್ಯರಿಗೆ ಹಾಗೂ ಮುಖಂಡರಿಗೆ ಗೌರವ ಸನ್ಮಾನ ನಡೆಯಿತು. ನಾಗತಿಹಳ್ಳಿ ರಮೇಶ್ ರವರು ಮಾತನಾಡಿ, ರೈತರು ದೇಶದ ಬೆನ್ನೆಲುಬು, ಅವರಿಗೆ ಸೂಕ್ತ ಪರಿಹಾರ ಕೊಡಬೇಕು. ಅವರಿದ್ದರೆ ದೇಶ. ರೈತರಿಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ನೆರವು ನೀಡಬೇಕು ಎಂದು ಮನವಿ ಮಾಡಿದರು. ಸಂಘದ ಪದಾಧಿಕಾರಿಗಳು ಸಾಥ್ ನೀಡಿದರು.
ಸುಷ್ಮಾ, ಸುಷ್ಮಾ ಅಲ್ಲ?
ಹೌದು ಹೌದು.
ಸ್ವಯಂ ಕರ್ನಾಟಕ ಸ್ವಯಂ ಸೇವಕರ ವೇದಿಕೆಯಿಂದ ಕೂಡೋಣ, ಕಟ್ಟೋಣ, ಬಾಳೋಣ, ಬೆಳಗೋಣನಲ್ಲಿ ರೈತರ, ಕಾರ್ಮಿಕರ, ಶೋಷಿತರ, ನೊಂದವರ, ಬೆಂದವರ ಒಂದು ದನಿಯಾಗಿ ಈ ಸಂಸ್ಥೆ ನಡೆಸ್ತಾರಲ್ಲ. ಹದಿನೆಂಟನೇ ವರ್ಷದಲ್ಲಿ ನಾನು ತುಂಬಾ ಅಗಾಧವಾಗಿ ಪ್ರೀತಿಸೋದು. ಕನ್ನಡ ಸಾಹಿತ್ಯ ವಲಯದಲ್ಲಿ ನನಗೆ ಮೂರು ಮುಖ್ಯ, ಒಂದು ಕುವೆಂಪು, ಬೇಂದ್ರೆ, ಶಿವರಾಮ ಕಾರಂತರು. ಆ ಇದರಲ್ಲಿ ನನ್ನ ನೆಲದ ಕರುಣೆಯ ಜಗದ ಕವಿ, ಯುಗದ ಕವಿ, ವಿಶ್ವಮಾನವ ಕುವೆಂಪು ಸ್ಮರಣೆಯಲ್ಲಿ ಈ ಜಗಹೃದಯ ಪ್ರಶಸ್ತಿನ ನನಗೆ ನೀಡಿರೋದಕ್ಕೆ ನಾನು ನಿಜವಾಗ್ಲೂ ಧನ್ಯ, ನನ್ನ ಬದುಕು ಸಾರ್ಥಕ ಅನ್ನಿಸ್ಕೊಳ್ತೇನೆ. ಈ ನಿಟ್ಟಿನಲ್ಲಿ ನಾನು ನಿಮ್ಮ ವೇದಿಕೆ ವತಿಯಿಂದ ನಾನು ಕೋರ್ಕೊಳ್ಳೋದು ಏನಂತಂದ್ರೆ, ನಾವೆಲ್ಲರೂ ಕುವೆಂಪು ಕನವರ್ಸಿದ್ದು, ಎಲ್ಲನೂ ಅನನ್ಯತೆಯಲ್ಲಿ ಕಂಡುಕೊಂಡಿದ್ದು ಉಳುವ ಯೋಗಿನ ಕುರಿತು, ರೈತನ ಕುರಿತು. ನಾವು ಅಷ್ಟೇ ಈ ಪ್ರಶಸ್ತಿ ಸ್ವೀಕಾರ ಸಂದರ್ಭದಲ್ಲಿ ಸರ್ಕಾರ, ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರಕ್ಕೆ ಒಂದು ಹಕ್ಕೊತ್ತಾಯನ ಸ್ವೀಕಾರದ ನೆಪದಲ್ಲಿ ಕೇಳ್ಕೊಳ್ತೇನೆ. ಏನಂತಂದ್ರೆ, ನನ್ನ ರೈತನ ಬದುಕು ಇವತ್ತು ಮೂರಾ ಬಟ್ಟೆಯಾಗಿದೆ, ಆತ್ಮಹತ್ಯೆ ಹಾದಿಯನ್ನು ಹಿಡಿದಿದ್ದಾನೆ, ಬಹಳ ಸಂಕಷ್ಟದಲ್ಲಿದ್ದಾನೆ, ತಳ ಕಚ್ಚಿದ್ದಾನೆ, ನೆಲ ಕಚ್ಚಿದ್ದಾನೆ. ಅವನ ಬದುಕು ಹಸನಾಗ್ಬೇಕು, ಬೆಳಗ್ಬೇಕು, ಹಸಿರಾಗ್ಬೇಕು ಅಂದ್ರೆ ಅವನು ಬೆಳೆದ ಬೆಳೆಗೆ ನಾವೇನು ಗರಿಷ್ಠ ಕೇಳ್ತಲ್ಲ, ಕನಿಷ್ಠ ಕನಿಷ್ಠ ನಿಶ್ಚಿತ ಬೆಲೆಯನ್ನು ಕೊಟ್ಟು ಅವನ್ನ ಉಳಿಸ್ಕೊಳ್ಬೇಕು. ರೈತ ಉಳಿದ್ರೆ ಈ ದೇಶ ಪ್ರಕಾಶಿಸ್ತದೆ, ರೈತ ಅಳಿದ್ರೆ ಈ ದೇಶನೇ ನಾಶ ಆಗ್ತದೆ. ಆ ನಿಟ್ಟಿನಲ್ಲಿ ಇದು ನಮ್ಮ ಕೋರಿಕೆ ಅಲ್ಲ, ಹಕ್ಕೊತ್ತಾಯ.
ಕರ್ನಾಟಕ ಸ್ವಯಂ ಸೇವಕರ ವತಿಯಿಂದ ನಾವು ಹದಿನೆಂಟನೇ ವರ್ಷದ ಕರ್ನಾಟಕ ರಾಜ್ಯೋತ್ಸವ ಹಾಗೂ ರಾಷ್ಟ್ರಕವಿ ಕುವೆಂಪು ಶತಮಾನೋತ್ಸವವನ್ನು ಆಚರಿಸ್ಕೊಂಡ್ ಬರ್ತಾ ಇದ್ದೀವಿ. ಈ ಕನ್ನಡ ನಾಡು ನುಡಿ ಸೇವೆ ಮಾಡ್ತಾ ಇರ್ತಕ್ಕಂಥ ಗ- ಗಣ್ಯ ವ್ಯಕ್ತಿಗಳನ್ನ ಗುರುತಿಸಿ ರಾಷ್ಟ್ರಕವಿ ಕುವೆಂಪು ಜ್ಞಾಪ ಜ್ಞಾಪಕಾರ್ಥವಾಗಿ ಒಂದು ಜಗಹೃದಯ ಪ್ರಶಸ್ತಿ ಅಂತ ಹೇಳಿ ನಮ್ಮ ನಾಗತಿಹಳ್ಳಿ ರಮೇಶ್ ರವರಿಗೂ ಸಹ ಇವತ್ತು ಕೊಟ್ಟಿರೋದು ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕೆ ಅಂದ್ರೆ ಅವ್ರು ಮಾಡಿರ್ತಕ್ಕಂಥ ಸೇವೆ ಒಂದಲ್ಲ ಎರಡಲ್ಲ, ಈ ನಾಡಿಗೆ, ಈ ದೇಶಕ್ಕೆ, ಈ ರಾಷ್ಟ್ರಕ್ಕೆ ಆದಂತ ಇವರು ಒಬ್ಬ ಸಾಹಿತಿ ಜೊತೆಗೆ ಚಿತ್ರ ಬರಹಗಾರರು, ಹಾಗೆ ಚ ಚಲನಚಿತ್ರ ನಿರ್ದೇಶಕರು, ಆ, ಸಂಶೋಧಕರು ಎಲ್ಲ. ಈ ಆಡು ಮುಟ್ಟದ ಸೊಪ್ಪಿಲ್ಲ ಅಂತಾರಲ್ಲ, ಅದನ್ನೆಲ್ಲಾನು ಅರ್ದು ಕುಡ್ದಿರ್ತಕ್ಕಂಥ ಒಬ್ಬ ಸಾಹಿತಿ ಅಂತ ಹೇಳ್ಕೊಳ್ಳಿಕ್ಕೆ ನಮ್ಗೆ ಹೆಮ್ಮೆ ಆಗುತ್ತೆ. ನಮ್ಮ ನಾಗತಿಹಳ್ಳಿ ರಮೇಶ್ ರವರಿಗೆ ತುಂಬುದು ಹೃದಯದ ಸನ್ ಧನ್ಯವಾದಗಳು. ಹಾಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಗುರು ಗುರುಜಿಗಳಾದಂಥ ವಿನಯ್ ಗುರುಜಿಗಳು, ಹಾಗೆ ನಮ್ಮ ವಿಶ್ವ ಒಕ್ಕಲಿಗರ ಮಠದ ಮಹಾ ಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದಂತಹ ನಿಶ್ಚಲಾನಂದ ಗುರುಜಿಗಳು, ಹಾಗೆ ಗುರುಮೂರ್ತಿ ಸಾಯಿಬಾಬಾ ಟ್ರಸ್ಟ್ ಅಧ್ಯಕ್ಷರಾದಂಥ ಪೀಠಾಧ್ಯಕ್ಷರಾದ ಅವರೆಲ್ಲರೂ ಒಳಗೊಂಡು ಇವತ್ತು ಒಂದು ಮಹೇಶ್ ಅವರು ಕರ್ನಾಟಕ ಸರ್ಕಾರದ ಒಬ್ಬ ಕಾರ್ಯದರ್ಶಿಯಾಗಿಯೂ ಸಹ ಅವರು ಆಗಮಿಸಿದರು. ಅವರು ಎಲ್ಲ ಒಳಗೊಂಡಂತ ವತಿಯಿಂದ ಇವತ್ತು ನಾಗತಿಹಳ್ಳಿ ರಮೇಶ್ ಅವರಿಗೆ ಈ ಪ್ರಶಸ್ತಿ ಜಗಹೃದಯ ವಿಶ್ವ ಮಾನವ ಕುವೆಂಪುರವರ ಪ್ರಶಸ್ತಿ ಕೊಟ್ಟಿರೋದು ನಮಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಅದರಲ್ಲೂ ಈ ಕನ್ನಡ ನಾಡು ನುಡಿ ಸೇವೆ ಮಾಡಿ ಎಲ್ಲಾ ತರನು ಸೇವೆ ಮಾಡಿರ್ತಕ್ಕಂಥ ನಮ್ಮ ರಮೇಶ್ ರವರು, ಅದು ನಮ್ಮ ಶಿವಾಜಿನಗರದ ವತಿಯಿಂದ ಇವತ್ತು ಅವರಿಗೆ ಪ್ರಶಸ್ತಿ ಕೊಡ್ತಾ ಇದ್ದೀವಿ.